ಹೊರಟು ಹೋಗೆಂದು ಹೊರಟ ಮಾತನಾಡಿ ನಿನ್ನ ರಕ್ತ ಕಿರೀಟಕ್ಕೆ ಅವಮಾನ ಮಾಡಿಕೋಬೇಡ ಕಾವೇರಿ. ಸರವೇಗದ ಸರದಾರನಾಗಿ ರತ್ನ ಕುಬೇರ ಎಂಬ ವರದಾನ ಪಡೆದಿರೋ ಈ ವರಕುವರನಿಗೆ ನೀ ಹೋಗೆಂದು ಹೇಳಬೇಡ. ಹಾಗೆಂದು ನೀನು ನನಗೆ ಹೇಳಿದರೆ ಅಡಿಗಡಿಗೆ ಕೇಳಿ ಸಂಭವಿಸುವುದು ನನ್ನ ಕೈಯಿಂದ.
ಏಯ್, ಗಂಡಸ್ತನವಿದೆ ಎಂದು ಗದ್ದರಿಸಿ ಹೆಣ್ಣನ್ನು ಕೀಳಾಗಿ ನೋಡಿ ಹೆದರಿಸಬೇಡ. ನಾನು ವಿದ್ಯಾವಂತ ಹೆಣ್ಣು, ನಿನಗೆ ಬುದ್ಧಿ ಹೇಳ್ತಾ ಇದ್ದೇನೆ. ರತ್ನದ ಹೆಸರಿಗೆ ಕೆಸರು ಬಳ್ಕೋಬೇಡ, ಹೊರಟು ಹೋಗು ಇಲ್ಲಿಂದ.
ಕಾವೇರಿ, ವಿದ್ಯೆ ಪಡೆದುಕೊಂಡ ಹಬ್ಬರದಲ್ಲಿ ಬುದ್ಧಿ ಭ್ರಮೆ ಮಾಡಿಕೊಂಡು ಕಳೆದುಕೊಳ್ಳಬೇಡ ನಿನ್ನ ತಾಳೆಯ ಭಾಗ್ಯವನ್ನು. ವರ್ಷ ಹದಿನೆಂಟು ಮುಗಿದಿರು, ಇನ್ನೂ ನಿನ್ನ ಕೊರಳಿಗೆ ತಾಳಿ ಸರದ ಮೂರು ಗಂಟು ಬಿದ್ದಿಲ್ಲ ಅಂದ್ರೆ ನೀನ್ ಎಂತ ಬುದ್ಧಿಗಡೆ ಹೆಣ್ಣು ಕಾವೇರಿ. ಯಾರು ಇಲ್ಲ ಈ ಜಗದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಮನ್ನಣೆ ಕೊಟ್ಟು ಈ ಚಿನ್ನದ ಸರ ಕಟ್ಟಿಕೊಂಡರೆ ಮುತ್ತೈದೆಯಾಗಿ ತಲೆ ಎತ್ತಿ ಬಾಳುವೆ ಮುನಿರತ್ನ ಸತಿಯಾಗಿ.
ಮುಚ್ಚೋ ಬಾಯ್ನ ಮೂರ್ಖ, ನಿನ್ನಂತವನ ಕಡೆಯಿಂದ ಚಿನ್ನ ಸರ ಕಟ್ಟಿಸಿಕೊಂಡು ಮೂರ್ಖನ ಸತ್ಯಾಗಿ ಬಾಳೋದಕ್ಕಿಂತ ಅಕ್ಕ ಮಾದೇವಿಯಾಗಿ ಶಿವಶರಣೆಯಾಗಿ ಬಾಳೋದು ಎಷ್ಟೋ ಲೇಸು.
ಕಾವೇರಿ,
ಏಯ್, ನೋ ಅವಾಜ್ ನೋ ಸೌಂಡ್. ನೋಡು, ಮರ್ಯಾದಸ್ಥರ ಮನೆಯಿಂದ ಬಂದವಳು, ಸಂಸ್ಕಾರದಲ್ಲಿ ಬೆಳೆದ ಹೆಣ್ಣು ನಾನು. ಪದೇ ಪದೇ ನನ್ನ ಕಡೆಯಿಂದ ಹೇಸಿಕೊಳ್ಳಬೇಡ. ನಿನಗೆ last and first warning, get out.
I see, wow, super your language. ಅಪ್ರತಿಮ ಪರಾಕ್ರಮ ವೀರ ಮಲ್ಲನ ಮಗನಾದ ಈ ಮುನಿರತ್ನಿಗೆ ನೀವು ವಾರ್ನಿಂಗ್ ಮಾಡ್ತೀಯಾ? ನೋಡ್ತಾ ಇರು ನೀನು ನನ್ನ ಒಳಗೆ ಹೇಗೆ ಬರ್ತೀಯಾ ಅಂತ. ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿದ ಆ ಪೌರುಷ ನನ್ನಲ್ಲಿದೆ. ದ್ರೌಪದಿಯನ್ನು ಮೀರಿ ನನ್ನಿಂದ ಬಲಾತ್ಕಾರಕ್ಕೆ ಒಳಗಾಗಬೇಡ ಕಾವೇರಿ.
ಬಾ.
ಇದು ಮಾತನಾಡು.
ಈ ಸದ್ಯ ನೇಮಿರ್ತ ಶಕ್ತಿ ನನ್ನಲ್ಲಿಲ್ಲ ಕಾವೇರಿ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ಗುಲಾಬಿ ಎಂಬ ಹೂವಿಗೆ ಮುಳ್ಳಿನ ರಕ್ಷಣೆ ಎಂಬಂತೆ ಈ ಗುಲಾಬಿಗೆ ನಾನಿದ್ದೀನಿ. ಬಾ, I love you.
ಏ ಮೂಡ, ಪ್ರೀತಿ ಅನ್ನೋದು ಕಾಡಲ್ಲಿ ಸಿಗುವ ವಸ್ತು ಅಲ್ಲ, ಹೃದಯ ಅಂತರದಿಂದ ಬರಬೇಕು. ಆ ಪ್ರೀತಿಗೆ ಜಾತಿ ಮತ ಭೇದ ಭಾವ ಯಾವುದೂ ಇಲ್ಲ. ಅದು ಹೃದಯ ನಿನ್ನಂತ ಒಂದಲ್ಲ, ಆ ಹೃದಯಕ್ಕೆ ಬೇರೆ ಒಬ್ಬನೇ ಇದ್ದಾನೆ.
ಬೇರೆ ಒಬ್ಬನಿದ್ದಾನೆ ಕಾವೇರಿ, ನಿನ್ನ ಕೈ ಹಿಡಿಯಲು ಬರುವ ಅವನೊಬ್ಬ ಗಂಡನಲ್ಲ, ಅವನೊಬ್ಬ ಷಂಡ. ಅದನ್ನು ಬೆರೆತ್ಕೋ ಈ ಪುಂಡನ ಕೈ ಹಿಡಿದು.
ನೀನು ಪದೇ ಪದೇ ಇದೇ ಮಾತನಾಡಿದರೆ ಎದ್ದು ಬಂದೆದೆಗೊದಿತಾರೆ ಈ ಸಮಾಜದ ವೀರ ಗರತಿಯರು.
ಸಮಾಜ ಏ? ಇದೊಂದು ವೀರ ಗರತರ ಸಮಾಜ ಕಾವೇರಿ. ಈ ಸಮಾಜದ ಸಾಧನೆ ಹೇಳ್ತಾನೆ ಕೆಲವು ನನ್ನ ಬಾಯಿಂದ. ಗಂಡನೇ ದೇವರೆಂದು ಡಾಂಬಿಕ ನಟನೆ ಮಾಡಿ ನಿತ್ಯ ಬೇರೆ ಒಬ್ಬನೊಂದಿಗೆ ರತಿ ಕೀಡಿಯಾಗಿ ಬರುವ ಆಧಾರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹುಚ್ಚ ಗಂಡನ ಹೆಸರಿನಲ್ಲಿ ನಾ ಸ್ವಚ್ಛ ಹೆಣ್ಣೆಂದು ನಿಚ್ಚಳ ಬೇರೆ ಒಬ್ಬನ ಕೆಚ್ಚದ ಕಡಿಯೊಡನೆ ನಡೆದಾಡುವುದು ಹೋದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಬಾಯಿ ಮುಚ್ಚೋ ರಾಕ್ಷಸ, ಸಮಾಜದ ಹೆಣ್ಣು ಮಕ್ಕಳಿಗೆ ಈ ರೀತಿ ನಿಂದಿಸಿ ಮಾತಾಡ್ತಿರುವಲ್ಲ, ನೀನೊಬ್ಬ ಬೇರೆ ರಕ್ತಕ್ಕೆ ಹುಟ್ಟಿರೋನೇ ಇರಬೇಕು.
ಕಾವೇರಿ, ಹ! ನನ್ನಂತ ವೀರ ಪುರುಷ ಸಿಂಹಕ್ಕೆ ಬೇರೆ ಒಬ್ಬನ ರಕ್ತಕ್ಕೆ ಜನಿಸುವೆಂದು ಬಗಳುವ ಹೆಣ್ಣೆ, ನನ್ನ ಮಾಗಿದ ಹಣ್ಣಾಗಿ ನನ್ನ ಕಣ್ಣೆದುರುಗ ಕುಣಿದಾಡುವ ನಿನ್ನ ಕೆನ್ನೆಯನ್ನು ಸವರಿ ಬಣ್ಣ ಬಣ್ಣದಿಂದ ರಂಗು ರಂಗಿನಿಂದ ಕಣ್ಗೊಳಿಸುವ ನಿನ್ನ ಬಟ್ಟೆಯನ್ನು ಉಚ್ಚಿ ಬಿಸಾಕಿ ನೇಸರನ ಆಸರಲ್ಲಿ ನಿನ್ನ ಮೈ ಬಣ್ಣದ ಸುಖ ಉಂಡು ರಾಸಲಿಗೆ ಎತ್ತಿಕೊಳ್ಳುವೆ ನನ್ನ ತೋಳತಕ್ಕಲಿ. ಬಾ ಸುಮತಿ ಬಾ.
ಅತಳ ವಿತಳ ಪಾತಾಳ ತಳ ತಳದಿ ನಿನ್ನ ಬಚ್ಚಿಟ್ಟರು ಕೊಂಡೊಯ್ಯುವೆ.
ಲೇ ರಣಹೇಡಿ ಉತ್ತರ ಕುಮಾರ, ಕೈ ಬಿಡಲೇ ಈ ನಿಜ ಭಾರತೀಯರ ಕೈಯನ್ನು.
ನನ್ನ ಈ ಕಾರ್ಯಕ್ಕೆ ಅಡ್ಡಿಯಾಗಿ, ನನ್ನ ಪೌರುಷಕ್ಕೆ ಅಡ್ಡಿಯಾಗಿ ನೀನ್ಯಾರ್ಲೆ?
ಈ ಸಮಾಜದಲ್ಲಿ ವೀರಗರತೆಯರ ಮಾನ ಪ್ರಾಣಕ್ಕೆ ಧಕ್ಕೆ ತರುವ ನಿಮ್ಮಂತ ನರರಾಕ್ಷಸರ ತಲಾರಸಕ್ಕೆ ಹಾಕಿ ತುಳಿಯಲು ಬಂದ ವೀರ ಬಜರಂಗಿ.
ಓಹೋ, ನೀನಾ? ಲೇ, ಗರತಿರ ಮಾನ ಕಾಪಾಡಲು ಬಂದುವರನ ಹೇಳಿ ಸಾಧು ಶರಣರ ಇವರ ಸಾಧು ಶರಣರ ಸಂಭಾವಿತ ಇವರ ತಂದೆ ಕೊಲೆಯ ಸುದ್ದಿ ಹಬ್ಬಿದರು. ಇದನ್ನು ಎದುರಿಸಿದ ಉತ್ತರ ಕುಮಾರಂತೆ ಜಂಬ ಕೊಸ್ಕೋತಿದೆಯಲ್ಲ, ನೀನ್ ಅಂತಾರನ ಹೇಳಿ.
ನಾನು ನಾನು ರಣಹೇಡಿಯಲ್ಲೇ ಕೋಡಿ, ಅವರನ್ನು ಹುಡುಕಿ ಅವರ ಎದೆ ಸೀಳಿ ರಕ್ತ ಕುಡಿಯಲು ಬಂದ ಕಿಲಾಡಿ. ಆ ಬಿಡಾಡಿ ನಾಯಿಗಳು ಯಾರೆಂಬುದು ಕೆಲವೇ ದಿನಗಳಲ್ಲಿ ಪತ್ತೆ ಹಚ್ಚಿ ಕೊಚ್ಚಿ ನುಚ್ಚು ನೂರು ಮಾಡದೇ ಬಿಡಲಾರೆ. ಆದರೆ ಈ ಕಲಾದಾರ ಎದುರು ನೀನೇ ನನ್ನ ಮೊದಲನೇ ಬಲಿ.
ನಿಲ್ಲಿ, ಕೊಲೆ ಹತ್ಯೆ ಮಹಾಪಾಪ, ಬಿಟ್ಟು ಬಿಡಿ ಇವನನ್ನು.
ನೋಡಲೇ ನೋಡಲೇ ಅದಮ, ಈ ಹೆಣ್ಣಿನ ಹೃದಯದಲ್ಲಿ ಅದಂತ ಕರುಣೆ ಮರದೆ. ಇಂಥವರನ್ನು ಕೆಣಕು ನೀನೊಬ್ಬ ಗಂಡಸೇ ತು ನಾಲಾಯಕ್.
ಬಜರಂಗಿ, ಹ? ಪದೇ ಪದೇ ನನ್ನ ಗಂಡಸ್ತನಕ್ಕೆ ಸವಾಲಾಕಿ ನನ್ನನ್ನು ರೊಚ್ಚಿಗೆ ಬಸಿಬೇಡ. ಈ ಮುನಿತಾಂಡವನ್ನು ನಿನ್ನಂತ ಅದೆಷ್ಟೋ ಜನ ಅವತಾರ ಪುರುಷರು ಶವವಾಗಿದ್ದಾರೆ ನನ್ನ ಕೈಯಲ್ಲಿ. ಹಾಗಂತ ಗೊತ್ತಿದ್ದರೂ ಈ ಮುನಿರತ್ನನ ಎದುರು ಹಾಕಿಕೊಂಡರೆ ನಿನ್ನ ಸಾವನ್ನು ನೀನೇ ಕೈ ಮಾಡಿ ಕರೆದುಕೊಂಡಂತೆ ಆಗುತ್ತದೆ. ಎಚ್ಚರ.
ಬಾಯಿ ಮುಚ್ಚು ಬಡವ. ಇವನು ಚಿರಂಜೀವಿ ಬಜರಂಗಿಯ ಅವತಾರ ಇದ್ದಾನೆ. ಅನೇಕ ದೇವರ ಪಂಚವರವನ್ನು ಪಡೆದುಕೊಂಡು ವಜ್ರಕಾಯದ ಪುನರ ವಜ್ರಕಾಯದ ಬಜರಂಗಿಯ ಪುನರಾವತಾರ ಇದ್ದಾನೆ. ಅದನ್ನು ತಿಳಿದರು ನನ್ನ ಜೊತೆ ತೊಂತಂದ ಕೇಳಿದರೆ ಈ ಮುಷ್ಟಿಯಿಂದ ನಿನ್ನ ಗುದ್ದಿ ಸಾಯಿಸಿ ಬಿಡುವೆ, ಎಚ್ಚರ.
ನನಗೆ ಎಚ್ಚರ. ಎಲ್ಲೋ ಹುಚ್ಚ, ನಿನ್ನಂತ ಎಷ್ಟೋ ಅವತಾರ ಪುರುಷರಿದ್ದರು ವೀರವನ್ನೇ ಹೋರಾಡಿ ಹೇಳೋಕೆ ಹೆಸರಿಲ್ಲದಂತೆ ಮರವಾಗಿ ಬಿದ್ದು ಸತ್ತು ಹೋದರು ಈ ಜಗದಲ್ಲಿ. ಹಾಗಂತ ಗೊತ್ತಿದ್ದರೂ ಈ ಮುನಿರತ್ನ ಎದುರು ಹಾಕಿಕೊಂಡರೆ ಇದೇ ನಿನ್ನ ಹುಚ್ಚುತನ.
ಕೇ ಇದೇ ನೀ ಹೇಳ್ತಾ ಇರೋದು ಹುಚ್ಚುತನ. ಕೇಳಲೇ ಕಲಿಯುಗದ ಕಂಸೆ, ವಿಷ್ಣು ದೇವ ಶ್ರೀಕೃಷ್ಣನಾಗಿ ಹುಟ್ಟಿ ಬಂದು ಕಂಸ ಚೌಣೂರ್ನನ್ನು ಕೊಂದು ಹಾಕಿ ಕೌರವರನ್ನು ನಾಶ ಮಾಡಿದ. ಶ್ರೀರಾಮನಾಗಿ ಹುಟ್ಟಿ ಬಂದು ಕುಂಭಕರ್ಣ ರಾವಣ ಕುಂಭಕರ್ಣನೇ ಸರ್ವನಾಶ ಮಾಡಿದ. ಕರ್ಮೋನ್ ಸಮುದ್ರದ ಪತನ ಸಮುದ್ರದ ಪತನಗಿರಿಯನ್ನೇ ಹೊತ್ತು ನಿಂತು ಮುತ್ಯಾವತಾರ ತಾಳಿ ರಸತಲಕ್ಕೆ ಇಳಿದು ನಾಲ್ಕು ವೇದಗಳನ್ನು ತಂದ ಪರಶುರಾಮನಾಗಿ ಹುಟ್ಟಿ ಬಂದ ಕಾರ್ತಿಕ ವೀರಾಜನನ್ನೇ ಕತ್ತರಿಸಿದ. ಈಗ ಮದಾನೆ ಮದಾನೆ ಎಂಬ ನಿನ್ನನ್ನು ಕೊಲ್ಲಲು ಆ ಬಜರಂಗಿನೇ ಬಂದಿದ್ದೇನೆ, ಎಚ್ಚರ.
ಬಜರಂಗಿ, ಹ! ಅಡಂಬರದ ಅಗ್ನಿಹೀನನ ಮುಂದೆ ನನ್ನ ಪೌರುಷ ಹೇಳುವುದು ಸರಿಯಲ್ಲ. ಸೀತೆಯನ್ನು ಗೆದ್ದ ರಾಮನಂತವನಿಗೆ ಅವಳನ್ನು ಕದ್ದು ಆ ರಾವಣ ಶಪದಂತೆ ನನ್ನ ಗುರಿ ಇದೆ. ಈಗ ಈ ಕಾವೇರಿಯನ್ನು ನೀನು ಗೆದ್ದು ಆಳುತ್ತಿರುವೆ, ಮುಂದೊಂದು ದಿನ ನಾನೇ ಅವಳನ್ನು ಕದ್ದು ಆಳುತ್ತಿರುವೆ. ನೆನಪಿರ್ರಿ, ಬರ್ತೀನಿ.
ಹೋಗ.